ಹಾಯ್ ಹಲೋ ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಮೆಣಸೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ನಾಲ್ಕು ಬಾರಿ ನಿರ್ದೇಶಕರಾಗಿ, ಒಮ್ಮೆ ಅಧ್ಯಕ್ಷರಾಗಿ, ಪ್ರಸ್ತುತ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂತಹ ಶ್ರೀಯುತ ಅಶೋಕ್ ಮಸಿಗೆ ನಮ್ಮ ಜೊತೆ ಇದ್ದಾರೆ. ಅಶೋಕ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ ಸರ್, ಆರಾಮಿದ್ದೀನಿ ಸರ್.
ಸರ್, ಹೇಗಿದ್ದೀರಾ? ಅಶೋಕ್ ಅವರೇ, ಏನು ಮೆಣಸೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಸತತ ನಾಲ್ಕು ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀರಾ. ಮೊನ್ನೆ ನಡೆದಂತಹ ಚುನಾವಣೆಯಲ್ಲೂ ಕೂಡ ಒಂದು ರೋಚಕವಾದ ಗೆಲುವನ್ನು ಕಂಡಿರುವಂತದ್ದು. ನಾಲ್ಕು ಬಾರಿ ನಿರ್ದೇಶಕರಾಗಿ ಆಯ್ಕೆ ಆಗ್ತಿರುವಂತದ್ದು ಹೇಗನ್ನಿಸ್ತಾ ಇದೆ?
ಸರ್, ನಾನು ನಾಲ್ಕು ಬಾರಿ ಈ ಎಲೆಕ್ಷನಲ್ಲಿ ಮೊನ್ನೆ counting ಆಗಿದ್ದರಲ್ಲಿ ನಾನು ಆರುನೂರು ಮತಗಳಲ್ಲಿ ಕೌಂಟ್ ಆದಂಥ ಸಂದರ್ಭದಲ್ಲಿ ನಾನೀಗ ಒಂದು ನೂರ ಇಪ್ಪತ್ತೈದು ಮತಗಳಿಂದ ಮುಂದೆ ಇದ್ದೇನೆ. ಇನ್ನೂ ನಾನ್ನೂರ ಇನ್ನು ನಲವತ್ತು ನಾನ್ನೂರ ಹದಿನೇಳು ಮತ counting ಆಗಲಿಕ್ಕಿದೆ. ಅದರಲ್ಲಿ ಏನಾಗುತ್ತೆ ಅಂತ ಇನ್ನು ನೋಡಬೇಕಾ ಸರ್.
ಈಗ ನಾಲ್ಕನೇ ಬಾರಿ ನಿರ್ದೇಶಕರಾಗಿ ಆಯ್ಕೆ ಆಗಿರುವಂತದ್ದು ಹೇಗನ್ನಿಸ್ತಾ ಇದೆ ನಿಮ್ಗೆ?
ನನಗೆ ತುಂಬ ಸಂತೋಷ ಇದೆ. ಸುಮ್ಮನೆ ಜನ ನನ್ನ ನಾಲ್ಕು ಬಾರಿ ಆರಿಸಿ ಕಳಿಸಿಲ್ಲ. ನಾನು ಏನೋ ಒಂದು ಅಲ್ಲಿ ಕೆಲಸ ಮಾಡ್ತಾನೆ, ಇವು ಚುರುಕಿದಾನೆ ಅಂತ ಹೇಳಿಬಿಟ್ಟು ಎಲ್ಲ ಜನಾಂಗದವರು ನನಗೆ ಮತ ಕೊಟ್ಟು ನಾಲ್ಕು ಬಾರಿ ನಾನು ಯಾವುದೇ ನಾಮಿನೇಷನಲ್ಲಾಗಲಿ ಅಥವಾ ಇನ್ಯಾವುದೇ ಇನಾನಿಮಸ್ ಆಗಿ ಬಂದಿಲ್ಲ. ನಾಲ್ಕು ಬಾರಿನೂ ವಿಧಾನಸೌಧದಲ್ಲಿ ನಡೆಯುವಂಥ ಚುನಾವಣೆ ಥರನೇ ಜಿದ್ದಾಜಿದ್ದಿ ಕುಸ್ತಿ ಹೋರಾಟಗಳಲ್ಲೇ ನಾವು ಗೆದ್ದು ಬಂದಿರುವಂಥದ್ದು. ಅದನ್ನು ಜನ ನನ್ನ ಸೇವೆನ, ನನ್ನ ಒಂದು ಸರ್ವೀಸನ್ನು ನೋಡಿ ಮತ ಕೊಟ್ಟಿರ್ತಾರೆ. ನನಗೆ ಸಂತೋಷ ಇದೆ, ನಾನು ಕೆಲಸ ಮಾಡಿದ್ದೀನಿ.
ಅಶೋಕ್ ಅವರೇ, ಪ್ರಮುಖವಾಗಿ ನೀವು ಏನು ಮೆಣಸೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಕೆಲ ವರ್ಷಗಳ ಹಿಂದೆ ನೀವು ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ರಿ. ಅಧ್ಯಕ್ಷರಾಗಿ ಪ್ರಮುಖವಾಗಿ ಏನು ಮೆಣಸೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಆ ಇವರು ಏನು ಅಶೋಕ್ ಅವರು ಮಾಡಿರುವಂತಹ ಅತ್ಯುತ್ತಮ ಕೊಡುಗೆ ಏನು?
ಸರ್, ನಾನೀಗ ತೊಂಬತ್ತ ಮೂರು ತೊಂಬತ್ನಾಲ್ಕು ವರ್ಷಗಳ ಹಿಂದೆ ಅಥವಾ ಇಸ್ವಿಯಲ್ಲಿ ನಾನು ಬೇರೆ ಅಲ್ಲಿ ಚುನಾವಣೆ ನಡೀತಿರಲಿಲ್ಲ. ಅವರವರೇ ಆರಿಸ್ಕೊಂಡು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಬೇರೆಯವ್ರು ಆಯ್ಕೆಯಾಗಿ ಬರ್ತಾಯಿದ್ರು. ಚುನಾವಣೆಯಲ್ಲಿ ಇನಾನಿಮಸ್ ಆಗ್ತಿತ್ತು. ನಾನು ಎಂಟ್ರಿ ಆಗ್ತೀನಿ. ಎಂಟ್ರಿ ಆಗಿ ನಮ್ಮದೇ ಒಂದು ತಂಡ ಕಟ್ಟಿಕೊಂಡು ನಾನು ಅದರಲ್ಲಿ ಗೆಲುವು ಸಾಧಿಸಿ ನಾನು ಅಧ್ಯಕ್ಷ ಆಗ್ತೀನಿ. ಆವಾಗ ಏನಿದೆ ಅಂದರೆ, ಒಂದು ರೈತರು ಎರಡು ಮೂಟೆ, ನಾಲ್ಕು ಮೂಟೆ, ಹತ್ತು ಮೂಟೆ ಗೊಬ್ಬರ ತಗೊಂಡೋದ್ರೆ ಹೆಚ್ಚು ಅನ್ನುವಂಥ ಸಂದರ್ಭ. ಒಂದು ಅಡಿಕೆಗೆ ಏನಿದ್ರು ಒಂದು ಹತ್ತು ಸಾವಿರ ರೂಪಾಯಿ, ಹನ್ನೊಂದು ಸಾವಿರ ರೂಪಾಯಿ ರೇಟ್ ಇತ್ತು. ಅಂಥ ಸಂದರ್ಭದಲ್ಲಿ ನಾನು ಪ್ರೆಸಿಡೆಂಟ್ ಆದಮೇಲೆ ನಾನು ಅಲ್ಲಿಯ ಕೆಲವು ಜ ನಮ್ಮ ರೈತರನ್ನ ಸಂಪರ್ಕ ಮಾಡಿ ಒಂದು ಹತ್ತಿಪ್ಪತ್ತು ಲಕ್ಷ ರೂಪಾಯಿ ಎಫ್ ಡಿ ತಗೊಳ್ತೀನಿ. ಆ ಕಾಲದಲ್ಲಿ ಒಂದು ಲಕ್ಷ ಅಂದರೂ ಹತ್ತು ಸಾವಿರ ಅಂದರೂ ತುಂಬ ಕಷ್ಟ. ನಾನು ಎಫ್ ಡಿ ತಗೊಂಡು ನಮ್ಮ ಸಾಲದ ಪರ್ಸೆಂಟೇಜ್ ಜಾಸ್ತಿ ಮಾಡ್ತೀನಿ, ಗೊಬ್ಬರಗಳನ್ನ ಕೊಡುವಂಥ ಯೋಜನೆಗಳು ಮಾಡ್ತೀನಿ. ನನ್ನ ಪೀರಿಯಡಿಂದಲೇ ಮೆಣಸೆ ಸೊಸೈಟಿ ಒಂದು ಅಭಿವೃದ್ಧಿಯ ಪಥ ಕಾಣಲಿಕ್ಕೆ ಸಾಧ್ಯ ಆಗಿದೆ. ತಾವು ಬೇಕಾದ್ರೆ ಪರಿಶೀಲನೆ ಮಾಡ್ಬೋದು.
ಅಶೋಕ್ ಅವರೇ, ಪ್ರಮುಖವಾಗಿ ಪ್ರಸ್ತುತ ನೀವು ನಾಲ್ಕನೇ ಬಾರಿ ಗೆದ್ದಿರುವಂತದ್ದು. ಆ ಈ ಒಂದು ಸಂದರ್ಭ ನೀವು ಈಗ ಪ್ರೆಸೆಂಟ್ ಅಲ್ಲಿ ಏನು ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ.
ಹೌದು
ಮೂರನೇ ಬಾರಿ ಗೆದ್ದಾಗ ನೀವು ಅಲ್ಲಿ ಉಪಾಧ್ಯಕ್ಷರಾಗಿರುವಂತದ್ದು.
ಹೌದು
ಉಪಾಧ್ಯಕ್ಷರಾಗಿ ನಿಮ್ಮ ಒಂದು ಕೊಡುಗೆ ಆಗಿರ್ಬೋದು, ನಿಮ್ಮ ಒಂದು ಸೇವೆ ಮೆಣಸೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ವ್ಯಾಪ್ತಿಗೆ ಬರುವಂತಹ ರೈತರಿಗಾಗಿರ್ಬೋದು, ಷೇರುದಾರರಿಗೆ ಯಾವ ರೀತಿಯಾಗಿದೆ ನಿಮ್ದು?
ಸರ್, ನಾನೀಗ ಮೂರನೇ ಬಾರಿ ಆದಾಗ ನಾನು ನಾನು ಎರಡನೇ ಬಾರಿಯಲ್ಲೇ ಮೇಗಳಬೆಲ್ ಚಂದ್ರಶೇಖರ್ ಅಂತ ಹೇಳ್ಬಿಟ್ಟು ಒಬ್ಬ ಬ್ರಾಹ್ಮಣರನ್ನ ನಾವು ಅಧ್ಯಕ್ಷ ಮಾಡ್ತೀವಿ. ರಾಜೇಗೌಡರು ಅವರಿಗೆ ಎರಡೂವರೆ ವರ್ಷ, ನನಗೆ ಎರಡೂವರೆ ವರ್ಷ ಅಂತ ತೀರ್ಮಾನ ಮಾಡ್ತಾರೆ. ಆ ಎರಡು ವರ್ಷ ಆದ ಕೂಡಲೇ ನಾನು ಪ್ರೆಸಿಡೆಂಟ್ ಬೇಡ ಅಂತೇಳಿ ಮೇಗಳಬೆಲ್ ಚಂದ್ರಶೇಖರ್ ಅವ್ರನ್ನೇ ಕೂರಿಸ್ತೀನಿ. ಯಾಕಂದರೆ ಆತ ತುಂಬ ಒಳ್ಳೆ ಕೆಲಸ ಮಾಡ್ತಾನೆ, ತುಂಬ ಒಳ್ಳೆಯವನು, ಸ್ವಲ್ಪ ತ ಪ್ರಾಮಾಣಿಕವಾಗಿ ಕೆಲಸ ಮಾಡೋದು, ಅಭಿವೃದ್ಧಿ ಬಗ್ಗೆ ನನಗೆ ಭಾಳ ಹೆಮ್ಮೆಯಾಗಿ ನಾನು ಹಿಂದೆ ಆಗಿದ್ದೀನಿ, ನೀನೇ ಮುಂದುವರ್ಸ್ಕೊಂಡು ಹೋಗುವಂಥ ವಿಚಾರ ಬರ್ತದೆ. ಆ ಅದಾದಮೇಲೆ ಮತ್ತೆ ಮತ್ತೊಂದು ಟರ್ಮಲ್ಲಿ ಮತ್ತೆ ಎಲೆಕ್ಷನ್ ಆಗುತ್ತೆ. ಆ ಸಂದರ್ಭದಲ್ಲೂ ನಾನು ಮತ್ತೆ ಗೆಲ್ತೀನಿ, ಮೇಗಳಬೈಲ್ ಚಂದ್ರಶೇಖರನ್ನು ಗೆಲ್ತಾರೆ, ಚಂದ್ರಶೇಖರವ್ರನ್ನೇ ಪ್ರೆಸಿಡೆಂಟ್ ಮಾಡ್ತೀವಿ. ಆ ಸಂದರ್ಭದಲ್ಲಿ ವಿರೋಧ ಪಕ್ಷದವರಿಗೂ ಸಮ ಸಮ ಇರ್ತದೆ. ಒಂದು ಸೀಟ್ ಆಚೆ ಹೋಗಿಬಿಟ್ರೆ ಅವ್ರು ಪ್ರೆಸಿಡೆಂಟ್ ಆಗ್ತಾರೆ. ನಂಗೆ ವಿರೋಧಿ ಬಣದವರು ನನಗೆ ಡಿಮ್ಯಾಂಡ್ ಮಾಡ್ತಾರೆ, ನೀನು ಈ ಕಡೆ ಬಾ, ನೀನು ಐದು ವರ್ಷದ ಪ್ರೆಸಿಡೆಂಟ್ ಆಗ್ಬೋದು, ನಿನಗೆ ಎಷ್ಟೋ ಅಮೌಂಟು ಇದು ಮಾಡ್ತೀವಿ ಅಂತೇಳಿ ನನಗೆ ಅದೆಲ್ಲ ಎಲ್ಲ ಓಪನ್ ಸೀಕ್ರೆಟು ಪ್ರೆಷರ್ ತರ್ತಾರೆ. ಆದರೆ ಅದು ಯಾವುದಕ್ಕೂ ನಾನು ಹೋಗೋದಿಲ್ಲ. ನಮ್ಮ ಮೇಗಳಬೈಲ್ ಚಂದ್ರಶೇಖರನೇ ಎರಡು ಮತ್ತೆ ಏಳುವರೆನೇ ವರ್ಷದಕ್ಕೆ ನಾನು ಪ್ರೆಸಿಡೆಂಟಾಗಿ ಅವರು ಆಗ್ತಾರೆ, ನಾನು ಸದಸ್ಯನಾಗಿ ಕೆಲಸ ಮಾಡ್ತೀನಿ. ಈಗ ಲಾಸ್ಟ್ ಇಯರಲ್ಲಿ ಈಗ ಒಂದು ಆ ಮೂರು ವರ್ಷದಿಂದ ನಾನು ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ. ಈಗ ನಾನು ವೈಸ್ ಪ್ರೆಸಿಡೆಂಟ್ ಆಗಿದ್ಮೇಲೆ ನಾನು ನನ್ನ ವೈಯಕ್ತಿಕವಾಗಿ ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ರೂಪಾಯಿ ಎಫ್ ಡಿ ತಂದು ಕೊಟ್ಟಿದ್ದೀವಿ. ಅದು ಎಲ್ಲವೂ ಯಾವುದೇ ಒಂದು ವ್ಯ ಇದಿರ್ಬೋದು, ಸೂಪರ್ ಮಾರ್ಕೆಟ್ ಮಾಡಿದ್ದೀವಿ, ಈಗ ಬಿಲ್ಡಿಂಗ್ ಮಾಡ್ತಾಯಿದ್ದೀವಿ. ಒಂದು ಎಂಬತ್ತು ಸಾವಿರ ಬಾಡಿಗೆ ಬರುವಂಥದ್ದು ನಮ್ಮ ನಾವು ನಾವು ವೈಸ್ ಪ್ರೆಸಿಡೆಂಟ್ ಆದಮೇಲೆ ಆಗಿಲ್ಲ ಆಗಿರುವಂಥದ್ದು. ನಮ್ಮ ತಂಡ ನಟರಾಜ್ ಇರ್ಬೋದು, ನಮ್ಮ ನಮ್ಮ ಏನು ಟೀಮ್ ಇದೆ, ಟೀಮ್ ವರ್ಕಿಂದ ಆಗಿರುತ್ತದೆ. ಇವತ್ತು ಮೆಣಸೆಗೆ ಆ ಪ್ಯಾಕ್ಸಿಗೆ ನೀವು ಬಂದರೆ ನಮ್ಮ ಅಭಿವೃದ್ಧಿ ಕಾರ್ಯ ಬೇರೆ ಹೇಳೋದು ಬೇಡ, ಎಲ್ಲ ಜನನೇ ಮತದಾರ ಕೇಳಿದ್ರೆ ಹೇಳ್ತಾರೆ.
ಅಶೋಕ್ ಅವರೇ, ಈಗ ಮೊನ್ನೆ ನಡೆದಂತ ಚುನಾವಣೆ ಏನು ಒಂದು ಚುನಾವಣೆ ಬೆಳಗಿನ ಸಂಜೆ ತನಕ ನಡೆಯುತ್ತೆ, ಆಮೇಲೆ counting ನಡೆಯುತ್ತೆ. counting ನಡೆದ ಆದ ನಂತರ ಉಂಟಾಗಿರುವಂತ ಗೊಂದಲ, ಆ ಒಂದು ಏನು ಏನು ತಾಲೂಕು ಕಚೇರಿಗೆ ಆ ಬ್ಯಾಲೆಟ್ ಪೇಪರ್ ತಗೊಳ್ಳೋಗ್ತಿರೋ ಸಂದರ್ಭ ಉಂಟಾದ ಗೊಂದಲ ಆಗಿರ್ಬೋದು, ತಾಲೂಕು ಕಚೇರಿ ವ್ಯಾಪ್ತಿಯಲ್ಲಿ ಉಂಟಾದಂತ ಗಲಾಟೆ, ಇದು ಅವಶ್ಯಕತೆ ಇತ್ತ ಒಂದು ಚುನಾವಣೆ ಸಂದರ್ಭದಲ್ಲಿ ಆರೋಗ್ಯಕರವಾಗಿ ಚುನಾವಣೆ ನಡೀಬೇಕು ಒಂದು ಸಹಕಾರಿ ಕ್ಷೇತ್ರ ಅಂತ ಬಂದಾಗ ಆ ರೀತಿಯಾಗಿ ಎರಡು ಪಕ್ಷದ ಮುಖಂಡರುಗಳು ಜಿದ್ದಾಜಿದ್ದಿಗೆ ಬಿದ್ದು ಒಂದು ರೀತಿ ಹೊಡೆದಾಟಕ್ಕೆ ಹೋಗುವ ಹಂತ ತಲುಪಿದ್ದು ಎಷ್ಟು ಸರಿ ಅಂತ?
ಸರ್, ಈಗ ನಾನು ಚುನಾವಣೆ ಮುಗಿದ ನಂತರ counting ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ. ನಾವೆಲ್ಲ ಒಳಗಡೆ ಹೋಗಿ ಕೂತ್ಕೊಳ್ತೀವಿ. ಚುನಾವಣಾಧಿಕಾರಿ ಮತ ಎಣಿಕೆ ಪ್ರಾರಂಭ ಮಾಡ್ತಾರೆ. ಅವ್ರು ಹೇಳ್ತಾರೆ, ಈಗ ಜನರಲ್ ಸೀಟಿಂದು ಎಣಿಕೆ ಆಗ್ತದೆ, ಅವರಿಬ್ಬರು ಮಾತ್ರ ಒಳಗಡೆ ಇರಬೇಕು, ಉಳಿಕೆಯರು ನೀವು ಹೊರಗಡೆ ಬನ್ನಿ ಅಂತ ನಮ್ಮನ್ನೆಲ್ಲ ಹೊರಗಡೆ ಕಳಿಸ್ತಾರೆ. ಆ ಎರಡು ಸೀಟ್ನವ್ರು ಮಾತ್ರ, ಜನರಲ್ ಸೀಟ್ನವ್ರನ್ನ ಒಳಗಡೆ ಬಿಡ್ತಾರೆ, ನಾವೆಲ್ಲ ಹೊರಗಡೆ ಬರ್ತೀವಿ. ನಾವು ಕಿಟಕಿಯಲ್ಲಿ ಎಲ್ಲ ಅಬ್ಸರ್ವ್ ಮಾಡ್ತಾ ಇರ್ತೀವಿ. ಚುನಾವಣಾ ಎಲ್ಲ ಪ್ರಕ್ರಿಯೆಯನ್ನು ವಿತ್ ಆಡಿಯೋ ವಿಡಿಯೋ ಮುಖಾಂತರ ರೆಕಾರ್ಡ್ ಆಗ್ತಾ ಇರ್ತದೆ. ಚುನಾವಣಾ ಬಾಕ್ಸ್ ಹೊಡಿತಾರೆ, ಕೆಳಗಡೆ ಸುರಿದ್ಬಿಟ್ಟು counting ಸ್ಟಾರ್ಟ್ ಮಾಡೋಷ್ಟೊತ್ತಿಗೆ ಚುನಾವಣಾಧಿಕಾರಿ ಯಾರ್ದೋ ಫೋನ್ ಇಟ್ಕೊಂಡು ಮಾತಾಡ್ತಾರೆ. ಆಮೇಲೆ ಕೆಳಗೆ ಸುರಿದಂಥ ಮತನ ತಿರ್ಗಾ ಬಾಕ್ಸ್ ಒಳಗೆ ಹಾಕಿ ಪ್ಯಾಕ್ ಮಾಡೋಕ್ಕೆ ಹೋಗ್ತಾರೆ. ಆವಾಗ ಅಲ್ಲಿ ಕೂತವರು ಎಲ್ಲ ಎದ್ದು ಬರ್ತಾರೆ, ಅಲ್ಲಿ ಕಂಟೆಸ್ಟ್ ಮಾಡಿದವರು ಎಲ್ಲರೂ ಎದ್ದು ಬರ್ತಾರೆ, ಎರಡು ಪಕ್ಷರು ಎದ್ದು ಬರ್ತಾರೆ. ಆ ಸಂದರ್ಭದಲ್ಲಿ ನಾವು ಆ ಶಟರ್ಸ್ ನಿಂತ್ಕೊಂಡು ನಟರಾಜ ಮತ್ತು ನಮ್ಮ ಟೀಮೆಲ್ಲ ಹೋಗಿ ಅಗ್ರೆಸಿವ್ ಆಗಿ ಮಾತಾಡಿದ್ದು, ನಟರಾಜ ಯಾಕೆ ನೀವು ಈಗ ರಾತ್ರಿ ಯಾರು ನಿಮಗೆ ಚುನಾವಣೆಯಲ್ಲಿ ಇದನ್ನ ಎಣಿಕೆ ಮಾಡಬಾರದು, ನೀವು ಯಾಕೆ ಕಳಿಸ್ಕೊಟ್ರು, ಯಾಕೆ ನೀವು ಇದು ಮಾಡ್ತಿದ್ರಿ, ಎಣಿಕೆ ಆಗಲೇಬೇಕು, ಎಲ್ಲ ಹೊರಗಡೆ ಜನ ಕಾಯ್ತಾ ಇದ್ದಾರೆ, ನೀವು ಪ್ರತಿಯೊಂದು ಮತನೂ ಎಣಿಕೆ ಮಾಡಿ ನಮಗೆ ರಿಸಲ್ಟ್ ಹೇಳಬೇಕು ಅನ್ನುವಂಥ ಮೊದಲನೇ ಬೇಡಿಕೆ ನಮ್ಮದು.
ಆ ನಂತರದಲ್ಲಿ ಅವರು ಎಣಿಕೆ ಸ್ಟಾರ್ಟ್ ಮಾಡ್ತಾರೆ. ಅದು ಮುಗಿದ್ಮೇಲೆ ಬಿಟ್ಟು ನಮ್ದು ಇದು ಜನರಲ್ ಓಟನ್ನು ಎಣಿಕೆ ಮಾಡ್ತಾರೆ.
ಅಂದ್ರೆ ಏನು ಕೋರ್ಟ್ ಓಟನ್ನ ಅವ್ರು ಜನ
ಆಮೇಲೆ ಮತ್ತೆ ಇದು ಆಗಿದ್ದು ನಮ್ಮದು ಇದೆಯಲ್ಲ ಹನ್ನೊಂದು ಸೀಟಿದ್ದು, ಅದನ್ನು ಎಣಿಕೆ ಮಾಡ್ತಾರೆ. ಜನರಲ್ ಸೀಟಲ್ಲಿ ರಮೇಶ್ ಅವರು ಇಪ್ಪತ್ತೈದು ಮತಗಳಿಂದ ಮುಂದೆ ಹೋಗ್ತಾರೆ. ಮತ್ತು ನಮ್ಮದು ಹನ್ನೊಂದು ಸೀಟುಗಳಿಗಾದಂಥ ಮತ ಎಣಿಕೆ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ನಮ್ಮ ಹನ್ನೊಂದು ಜನನು ನಾವು ಮುಂದೆ ಬರ್ತೀವಿ. ನಾನು ನೂರ ಮೂವತ್ತೈದು ಮತಗಳಿಂದ ಮುಂದೆ ಇದ್ದೀನಿ. ಆ ನಂತರ ಅವರು ಹೇಳ್ತಾರೆ, ಇದಕ್ಕೆ ನಮಗೆ ಕೋರ್ಟಿಂದ ನಿರ್ದೇಶನ ಬಂದಿದೆ, ಇದನ್ನು ಎಣಿಕೆ ಮಾಡಬಾರ್ದು ಅನ್ನೋಂಥದ್ದು ನಮಗೆ ಮಾಹಿತಿ ಕೊಡ್ತಾರೆ. ಆಯ್ತು, ಯಾವುದೇ ಕಾರಣಕ್ಕೆ ಅವರು ಅದನ್ನು ಆ ಚುನಾವಣಾ ಅಧಿಕಾರಿ ನಮ್ಮ ಮಾತನ್ನು ಕೇಳೋದಿಲ್ಲ, ನಮಗೆ ಅದಕ್ಕೆ ಡಾಕ್ಯುಮೆಂಟ್ ತೋರಿಸ್ತಾರೆ, ಇದನ್ನು ನೀವು ನಮ್ಮ ಆದೇಶ ಬಂದ ನಂತರನೇ ಮಾಡೋದು ಅಂತೇಳಿ ಹೇಳ್ತಾರೆ. ನಾವು ನೋಡಿ ನಮ್ಮ ಪಾಡಿಗೆ ನಾವು ಬರ್ತೀವಿ. ಅವರೆಲ್ಲ ಗಲಾಟೆ ಮಾಡ್ತಾರೆ, ಎಣಿಕೆ ಮಾಡಬೇಕು ಹಾಗೆ ಅಂತ ಹೇಳ್ಕೊಂಡು. ಆ ನಂತರದಲ್ಲಿ ಏನಾಗ್ತದೆ, ರಾತ್ರಿ ಅಲ್ಲೇ ಚುನಾವಣಾ ಬಾಕ್ಸ್ ಉಳ್ಕೊಂಡಿರ್ತದೆ. ಪೊಲೀಸ್ನವರು ರಾತ್ರಿ ಚಳಿಯಲ್ಲಿ ಅಲ್ಲೇ ಕಾದ್ಕೊಂಡು ಬೆಳಿಗ್ಗೆ ಮುಂಚೆ ಅದಕ್ಕೆ ಸಂಬಂಧಪಟ್ಟವ್ರ ಕೈಲಿ ಎಲ್ಲ ಮಾಹಿತಿ, ಡಿ ಆರ್ ಇರ್ಬೋದು, ಎ ಆರ್ ಇರ್ಬೋದು, ಜ ಕೋರ್ಟಿಂದ ಹಿಡ್ಕೊಂಡು ತಹಸೀಲ್ದಾರಿಂದ ಮಾಹಿತಿ ಪ್ರಕಾರ ಗೌರ್ಮೆಂಟ್ ವೆಹಿಕಲಲ್ಲಿ ತಗೊಂಡೋಗ್ತಾರೆ. ನಮಗಿದು ಯಾವುದೇ ಮಾಹಿತಿ ಇಲ್ಲ. ಅಲ್ಲಿ ಸ್ಟ್ರಾಂಗ್ ರೂಮಿಂದ ನಾವು ತಗೊಂಡೋಗ್ತೀವಿ, ಬಾಯಲ್ಲಿ ಹೇಳ್ತಾ ಇದ್ರು, ನಾವು ಯಾರೂ ಹೋಗಿರಲ್ಲ. ಆ ನಂತರದಲ್ಲಿ ಇವರು ಬಿ ಜೆ ಪಿಯವ್ರು ಹೋಗಿಬಿಟ್ಟು ಗಲಾಟೆ ಮಾಡಿದ್ ಬಿಟ್ಟರೆ ನಾವು ನಾವು ಯಾರು ಗಲಾಟೆ ಮಾಡುವುದು ಏನು ಉದ್ದೇಶ ಇರ್ತದೆ?
ಅಲ್ಲ, ಆ ವಿಡಿಯೋದಲ್ಲಿ ನೋಡಿದೀವಿ ಯಾರ್ಯಾರು ಗಲಾಟೆ ಮಾಡಿದಾರ ಅಂತ ಖಂಡಿತ ಗೊತ್ತಾಗತ್ತೆ.
ಹೌದು
ಅಲ್ಲಿ ನಟರಾಜ್ ಅವ್ರು ಯಾವ ರೀತಿ ಅಗ್ರೆಸಿವ್ ಆಗಿದ್ದಾರೆ ನೋಡ್ತೀವಿ, ಬಿಜೆಪಿ ಮುಖಂಡರುಗಳು ಯಾವ ರೀತಿ ಅಗ್ರೆಸಿವ್ ಆದ್ರೂ ನೋಡ್ತೀವಿ, ನಟರಾಜ್ ಅವರ ಒಂದು ಬಾಡಿ ಲ್ಯಾಂಗ್ವೇಜ್ ನೋಡ್ತೀವಿ, ಅಲ್ಲಿದ್ದಂತ ಬೇರೆ ಮುಖಂಡರುಗಳು ಬಿಜೆಪಿ ಇದ್ದಂತ ನೂತನವರಾಗಿರ್ಬೋದು, ರಮೇಶ್ ಅವ್ರನ್ನೆಲ್ಲರನ್ನು ಕೂಡ ನಾವು ನೋಡಿದೀವಿ.
ಹೌದು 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 ಹೌದು
ಆ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಗೊತ್ತಾಗತ್ತೆ ಒಬ್ರೊಬ್ರು ಯಾವ್ಯಾವ ರೀತಿ ವರ್ತನೆ ಮಾಡಿದ್ದಾರೆ, ಎಷ್ಟು ಅಗ್ರೆಸಿವ್ ಆಗಿದ್ದಾರೆ ಅನ್ನೋದು ಸಂಪೂರ್ಣವಾಗಿ ಗೊತ್ತಾಗತ್ತೆ. ಈಗ ಎರಡು ಪಕ್ಷದವರು ಕೂಡ ಅಲ್ಲಿ ಒಂದು ಜಿದ್ದಾಜಿದ್ದಿ ಬಿದ್ದಿದ್ದು ಕಂಡು ಬರ್ತೀವಿ. ಆದ್ರೆ ಇಡೀ ನಮ್ಮ ಕ್ಷೇತ್ರ ಅಂತ ಬಂದಾಗ ಎಲ್ಲೂ ಕೂಡ ಇಡೀ ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಕೊಪ್ಪ ತಾಲೂಕಲ್ಲಿ ಹನ್ನೆರಡು ಸೊಸೈಟಿ, ಎನ್ ಆರ್ ಪುರ ತಾಲೂಕು, ಶೃಂಗೇರಿ ತಾಲೂಕಿನ ಶೃಂಗೇರಿಯ ಬೇರೆ ಬೇರೆ ಸೊಸೈಟಿಗಳಲ್ಲೂ ಕೂಡ ಚುನಾವಣೆ ನಡೆದಿದೆ. ಎಲ್ಲಾ ಸೊಸೈಟಿಗಳಲ್ಲೂ ಕೋರ್ಟ್ ಓಟೆಯ ಆದೇಶ ಏನಿದೆ ಅಂದ್ರೆ ಕೋರ್ಟ್ ಓಟ್ನ ಎಣಿಕೆ ಮಾಡಿ ಅದರ ರಿಸಲ್ಟ್ ನ ಅನೌನ್ಸ್ ಮಾಡಿಬಿಡಿ ಅಂತ ಮಾತ್ರ ಇರೋದು.
ಹೌದು ಹೌದು
ಆದ್ರೆ ಮೆಣಸೆ ಸೊಸೈಟಿಯಲ್ಲಿ ಕೋರ್ಟ್ ಓಟ್ ನ ಎಣಿಕೆ ಕೂಡ ಮಾಡಿಲ್ಲ, ಎಣಿಕೆ ಮಾಡಬಾರ್ದಂತ ಆದೇಶ ಬಂದಿರೋದು ಎಲ್ಲೂ ಒಂದ್ ಕಡೆ ಇದು ಗೊಂದಲಗಳಿಗಾಗಿರ್ಬೋದು, ಅನುಮಾನಗಳಿಗೆ ಕಾರಣವಾಗುತ್ತಲ್ಲ ಅಂತ.
ಸರ್, ಇದೇನಾಯ್ತಂದರೆ ಅಲ್ಲಿಗೆ ಚುನಾವಣೆ ಬಾಕ್ಸ್ ಹೋದ ನಂತರ ಎರಡು ಪಕ್ಷದವರು ಸೇರ್ಕೊಳ್ತಾರೆ. ಅಲ್ಲಿ ನೀವು ಹೇಳಿದಕ್ಕೆ ಜಿದ್ದಾಜಿದ್ದಿ ಆಗುತ್ತೆ. ಆ ಜಿದ್ದಾಜಿದ್ದಿ ಆಗಲಿಕ್ಕೆ ಕಾರಣ ಏನಂದರೆ, ಅಲ್ಲಿ ನಮ್ಮ ಮಾಜಿ ಮಂತ್ರಿಗಳು ಸ್ವತಃ ಹೇಳ್ತಾರೆ, ಈ ಬಾಕ್ಸನ್ನು ತಗೊಂಡೋಗಿ ಓಪನ್ ಮಾಡಿ ಮತನ ಬೇರೆ ಹಾಕ್ತಾರೆ ಅನ್ನುವಂಥದ್ದು ಆಪಾದನೆಗಳೆಲ್ಲ ಮಾಡ್ತಾರೆ. ಆ ಆಪಾದನೆಗಳ ನಡುವೆ ಮಾತಿನ ಘರ್ಷಣೆ ಆಗ್ತದೆ. ಸ್ವಾಮಿ, ನಾ ತಮ್ಮ ಮುಂದೆ ಒಂದು ಮಾತು ಹೇಳ್ತೀನಿ. ಈ ನಮ್ಮ ದೇಶದಲ್ಲಿ ಮತದಾನನೇ ಅತ್ಯಂತ ಪವಿತ್ರವಾಗಿದ್ದು, ಎಲ್ಲಾದರೂ ಆ ಮತಪೆಟ್ಟಿಗೆ ಒಡೆದು ಅದಕ್ಕೆ ಮತ ಲಾಭ ಹಾಕ್ಲಿಕ್ಕೆಲ್ಲ ಸಾಧ್ಯತೆ ಉಂಟಾದು ಅಥವಾ ಹಂಗೆ ಮಾಡೋದಕ್ಕೆ ಸ ನಮ್ಮ ನಮ್ಗದ್ರ ಇದೇ.
ಅಲ್ಲ, ಈಗಿನ ವ್ಯವಸ್ಥೆಯಲ್ಲಿ ಏನ್ ಬೇಕಾದ್ರೂ ಆಗ್ಬೋದು ಅಶೋಕ್ ಅವರೇ. ಕೇವಲ ಇದಂತಲ್ಲ, ಏನು ಇ ವಿ ಎಂಗಳು ಕೂಡ ಒಂದೊಂದ್ ಕಡೆ ಎಕ್ಸ್ಟೆಂಡ್ ಆಗಿದೆ ನೋಡ್ತೀವಿ, ಏನೇನೋ ಹಲವಾರು ಆರೋಪಗಳು ಕೇಳಿ ಬರುತ್ತೆ. ಅಂತ ಸಂದರ್ಭದಲ್ಲಿ ಈಗ ಅವ್ರೇನೋ ಆರೋಪ ಮಾಡ್ತಾರೆ, ಪ್ರತ್ಯಾರೋಪ ಅವೆಲ್ಲ ಓಕೆ, ಈಗ ಆರೋಪ ಇದ್ದಾಗ ಪ್ರತ್ಯಾರೋಪ ಇವೆಲ್ಲ ಬಂದೇ ಬರುತ್ತೆ, ಅದ್ ಬಿಡಿ.
ಓಕೆ ಓಕೆ
ಆದ್ರೆ ನಾನ್ ಕೇಳ್ತಿರುವಂತದ್ದು ಈಗ ಪ್ರಮುಖವಾಗಿ ಏನು, ಇಡೀ ಕ್ಷೇತ್ರದಲ್ಲಿ ಬೇರೆ ಎಲ್ಲಾ ಸೊಸೈಟಿಗಳಿಗೂ ಕೂಡ ಒಂದು ಆದೇಶ, ಮೆಣಸೆ ಸೊಸೈಟಿಗೆ ಮಾತ್ರ ಯಾಕೆ ಈ ರೀತಿ ಪ್ರತ್ಯೇಕವಾದ ಆದೇಶ ಬಂದಿರೋದು?
ಸರ್, ಈಗ ಬೇಗಾರ್ ಸೊಸೈಟಿಯಲ್ಲಿ ಆಯಿತು, ಕಾವಡಿ ಸೊಸೈಟಿಲಿ ಆಯಿತು, ಶಾರದಾ ಸೊಸೈಟಿಲಿ ಆಯಿತು. ಅಲ್ಲಿ ಎಲ್ಲ ಕಡೆಯೂ ಬಿ ಜೆ ಪಿ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಅಲ್ಲಿ ಅಲ್ಲಿ ಮತ ಕೋರ್ಟಿಂದ ಬಂದು ಮತನ ಎಣಿಕೆ ಮಾಡಿದ್ದಾರೆ, ಬಟ್ ಡಿಕ್ಲೇರ್ ಮಾಡಿಲ್ಲ. ನಮ್ಮಲ್ಲಿ ಮಾತ್ರ.
ನಾನು ಅದೇ ಹೇಳ್ತಿರೋದು ನಾನು ಅದೇ ಹೇಳ್ತಿರೋದು ನಾನು ಅದೇ ಹೇಳ್ತಿರೋದು ಎಲ್ಲಾ ಕೋರ್ಟಿನ ಆದೇಶ ಕೊಪ್ಪ ತಾಲೂಕಿನ ಹನ್ನೆರಡು ಸೊಸೈಟಿಗಳಲ್ಲೂ ಆಗಿದೆ, ಇನ್ನರ್ಪುರದಲ್ಲೂ ಆಗಿದೆ, ಎಲ್ಲ ಕಡೆ ಏನಿದೆ ಅಂದ್ರೆ ಕೋರ್ಟ್ ಆದೇಶವನ್ನ ಎಣಿಕೆ ಮಾಡಿ ಡಿಕ್ಲೇರ್ ಮಾಡಬೇಡಿ ಅಂತ ಮಾತ್ರ ಇರೋದು.
ಹೌದೌದು, ನಾನು ಹೇಳ್ತೀನಿ ಯಾಕೆ ನಾನು
ಆದ್ರೆ ಮೆಣಸೆ ಸೊಸೈಟಿಯಲ್ಲಿ ಕೋರ್ಟ್ ಎಣಿಕೆಯ ಮತವನ್ನೇ ಎಣಿಕೆ ಮಾಡಬಾರ್ದು ಅಂತ ಆದೇಶ ಬಂದಿರುವಂತದ್ದು, ನಿಮ್ಮ ಲೀಗಲ್ ಅಡ್ವೈಸರ್ ಕೊಟ್ಟಿರುವಂತದ್ದು, ಅದು ಎಷ್ಟು ಸರಿ ಅಂತ?
ಲೀಗಲ್ ಅಡ್ವೈಸರ್ ಏನು ಅದನ್ನ ಏನು ಕೋರ್ಟ್ ಕೊಟ್ಟಿದೆ, ಏನು ಜಡ್ಜ್ ಕೊಟ್ಟಿದ್ದಾರೆ, ಆ ಆದೇಶದ ಆ ತರ್ಜುಮೆ ಮಾಡಿ ಕನ್ನಡಕ್ಕೆ ಮಾಡಿ ಹೇಳಿರುವಂಥದ್ದು. ಸರ್, ನಮ್ಮ ಜಡ್ಜೇ ಬೇರೆ, ಅವ್ರವ್ರಿಗೆ ಕೊಟ್ಟಂಥ ಜಡ್ಜ್ಗಳೇ ಬೇರೆ ಇರ್ತಾರೆ. ನಮ್ಮ ಜಡ್ಜು ಇದನ್ನು ಎಣಿಕೆ ಮಾಡಬಾರ್ದಂತ ಮಾತ್ರ ಕೊಟ್ಟಿರ್ತಾರೆ. ಅದನ್ನ ಚುನಾವಣಾಧಿಕಾರಿ ಸುಳ್ಳು ಹೇಳಲಿಕ್ಕೆ ಆಗುದಿಲ್ಲಲ್ಲ. ಅದರಲ್ಲಿ ಯಾವುದೇ ರಾಜಕೀಯ ಹಸ್ತಕ್ಷೇಪ ಆಗಲಿ, ರಾಜೇಗೌಡರಾಗಲಿ, ನಟರಾಜ್ ಆಗಲಿ ಮಾಡ್ಲಿಕ್ಕೆ ಆಗುದಿಲ್ಲ. ನಮ್ಮಲ್ಲಿ ಆ ಥರ ಬಂದಿದೆ. ನಮ್ ನಾವೇ ಕೇಳ್ತೀವಿ, ಯಾಕೆ ನಮ್ಮಲ್ಲಿ ಬಂತ ನಾವೇ ಕೇಳ್ತೀವಿ. ನಮ್ಮ ಪ್ರಶ್ನೆ ಅದೇಯ, ಅಲ್ಲೆಲ್ಲ ಎಣಿಕೆ ಮಾಡ್ಲಿಕ್ಕೆ ಕೊಟ್ಟಿದೆ, ರಿಸಲ್ಟ್ ಏನು ಅನೌನ್ಸ್ ಮಾಡ್ತದೆ, ಆ ಸರ್ಕಾರ ಏನು ಹೇಳ್ತದೆ, ನಾ ನ್ಯಾಯಾಲಯ ಏನು ಹೇಳ್ತದೆ, ಅದು ಆ ಡಿಪಾರ್ಟ್ಮೆಂಟ್ ಇದೆ ನೋಡಿಕೊಳ್ತದೆ. ನಮ್ಮ
ಈಗ ಬಿಜೆಪಿಯವರು ಮೊನ್ನೆ ಸಂದರ್ಶನದಲ್ಲಿ ಹೇಳಿದ್ದಾರೆ, ನಿಮ್ಮ ಮೇಲೆ ಗಂಭೀರವಾದ ಆರೋಪವನ್ನು ಮಾಡಿದ್ದಾರೆ, ಕಾಂಗ್ರೆಸ್ನವರಿಗೆ ಈ ಏನು ಕೋರ್ಟ್ ಮತ ಎಣಿಕೆ ಆದ್ರೆ ನಾನೂರು ಚಿಲ್ಲರೆ ನಾನೂರ ಐವತ್ತು ಮತಗಳಿಂದ ಎಣಿಕೆ ಆದ್ರೆ ಕಾಂಗ್ರೆಸ್ ಅಭ್ಯರ್ಥಿಗಳು ಅದರಲ್ಲಿ ಮುಕ್ಕಾಲು ಭಾಗ ಸೋಲ್ತಾರೆ, ಆ ಹಿನ್ನೆಲೆಯಲ್ಲಿ ಅವರು ತಮ್ಮ ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತ ನೇರವಾಗಿ ಆರೋಪ ಮಾಡಿದ್ದಾರೆ.
ಸ್ವಾಮಿ, ನಾನು ಹೇಳ್ತಿದ್ದೀನಿ, ನಾನು ನನ್ನ ಮನೆ ಮಸ್ಕಿ ಅಂತ ಇದೇ ವ್ಯಾಪ್ತಿ ಬರ್ತದೆ. ನಾನು ಕಲ್ಕಟ್ಟೆಯಲ್ಲಿ ವಾಸ ಇರೋದು. ಅಲ್ಲಿ ನಾನೊಬ್ಬ ಒಕ್ಕಲಿಗ. ಅಲ್ಲಿ ಕಲ್ಕಟ್ಟೆಯಲ್ಲಿ ನನ್ನ ಎದುರುಗಡೆ ಮನೆಯವರು ಇಬ್ಬರಿದ್ದಾರೆ, ಗಂಡ ಹೆಂಡತಿ ಒಕ್ಕಲಿಗರು. ಮತ್ತೆಲ್ಲ ನೂರು ಓಟ್ಗಳಷ್ಟು ಹೆಚ್ಚಿನ ಬ್ರಾಹ್ಮಣ್ಸೇ ಓಟ್ಗಳಿದ್ದಾರೆ. ಆ ನನಗೆ ವೋಟ್ ಬ್ಯಾಂಕೇ ಇಲ್ಲ. ನಾನು ಮೂರನೇ ಸತಿ ಇದು ಗೆದ್ದು ಈಗ ನಾಲ್ಕನೇ ಸಾರಿಗೂ ನಾನು ಗೆಲುವಿನ ಹತ್ರ ಇದ್ದೀನಂದರೆ ನನಗೆ ಬೇರೆಯವರು ಒಂದು ವೋಟ್ ಕೊಡಬೇಕಲ್ಲ, ಬೇರೆ ಪಂಗಡದವರು ನಂಗೆ ವೋಟ್ ಕೊಡಬೇಕಲ್ಲ. ಅವ್ರು ಹೇಗೆ ಅವರು ಆಪಾದನೆ ಮಾಡಿದ್ದು ಕೇಳಿದ್ದೀನಿ, ಬ್ರಾಹ್ಮಿನ್ಸ್ ವೋಟ್ಗಳಿಗೆಲ್ಲ ಬಿಟ್ಟು ಅವರು ಬೇಕಾದ ತಂದಿದ್ದಾರೆ ಅಂತೇಳಿ ಆಪಾದನೆ ಮಾಡಿದ್ದಾರೆ. ಸ್ವಾಮಿ, ಅದೆಲ್ಲ ಆಗ್ತದೆ ಬ್ರಾಹ್ಮಿನ್ಸ್ ವೋಟ್ ತರಲಿಕ್ಕೆ? ನಮಗೆ ನೂರ ಎಂಬತ್ತೈದು ದಿವಸ ಮೊದಲು ನಮ್ಮ ಸರ್ಕಾರ ಮಾಹಿತಿ ಕೇಳಿದೆ. ಆಮೇಲೆ ಯಾರ್ಯಾರಿಗೆ ವೋಟ್ ಇಲ್ಲ ಅಂತ ನಾವು ಪ್ರತಿಯೊಬ್ಬ ಮತದಾರಗಳಿಗೂ ನಾವು ರಿಜಿಸ್ಟರ್ ನೋಟಿಸ್ ಕಳಿಸಿದ್ದೀವಿ. ಯಾರ್ಯಾರು ವ್ಯವಹಾರ ಮಾಡಿದರೆ ನಿಮ್ಮ ಮತದಾರ ಪಟ್ಟಿಯಿಂದ ಯಾಕೆ ಬಿಟ್ಟಿದ್ದಾರೆ ಅಂತ ಬಂದು ನಮಗೆ ಮಾಹಿತಿ ಕೊಡ್ಬೋದು, ಇಲ್ಲದರೆ ಅಬ್ಜೆಕ್ಷನ್ಸ್ ಫೈಲ್ ಮಾಡ್ಬೋದು ಅಂತ ನಾವು ಮಾಹಿತಿ ಕೊಟ್ಟಿದ್ದೀವಿ. ಯಾರು ಮಾ ಬಂದಿಲ್ಲ. ನಾವು ಬೇಕಾದವರಿಗೆ ಹೇಗೆ ಇದು ಮಾಡ್ಲಿಕ್ಕಾಗ್ತದೆ? ಆಮೇಲೆ ಉಳಿದ ನಾನ್ನೂರು ಐನೂರು ಮತ, ನಾನ್ನೂರ ಹದಿನೇಳು ಮತ ಇದೆಯಲ್ಲ, ಅದರಲ್ಲಿ ಅವರೇ ಗೆಲ್ತಾರೆ ಅಂತ ಹೇಗೆ ಹೇಳಕ್ಕಾಗ್ತದೆ? ಅದು ನಮ್ಮ ಮತಗಳು ಇರೋದಿಲ್ವಾ? ಬ್ರಾಹ್ಮಣ್ಸ್ ಅಂದ್ಕೊಳ್ಳಿ ಅವರಿಗೆ ಕೊಡ್ತಾರಾ? ನಮ್ಗೆ ಕೊಡೋರು ಯಾರೂ ಇಲ್ವಾ? ನಾನು ಹೇಳ್ತಿದ್ದೀನಿ, ನಮ್ಮ ತಂಡ ಹನ್ನೊಂದಕ್ಕೆ ಹನ್ನೊಂದು ಜನ ನಾವು ಗೆಲ್ತೀವಿ. ಈಗ ನಾವು ಐನೂರ ಹದಿನಾರು ಮತ ಇದ್ದಲ್ಲಿ ಬ್ರಾಹ್ಮಣ್ಸ್ ಇದ್ದಾರೆ, ಎಲ್ಲ ಕೋಮ್ನರು ಇದಾರಲ್ಲ, ನಾವು ಮುಂದೆ ಬಂದಿದ್ದೀವಲ್ಲ, ನೂರು ನೂರ ಇಪ್ಪತ್ತು ಐವತ್ತು ಅರವತ್ತು ಮತಗಳಿಂದ ಮುಂದೆ ಇದ್ದೀವಿ. ಹನ್ನೊಂದು ಜನ ನಾವು ಗೆಲ್ತೀವಿ. ನಮ್ಮ ಮತ ಎಣಿಕೆ ಆಗಲಿ ಅಂತ ನಮ್ಮ ಬೇಡಿಕೆ. ಈಗ ನಾನು ನಿಮ್ಮ ಮಾಧ್ಯಮ ಮುಖಾಂತರ ಹೇಳ್ತೀನಿ, ಆದಷ್ಟು ಬೇಗ ಅದು ಎಣಿಕೆಗೆ ಬರಲಿ. ನಾವು ಬೇಗ ನಾವು ಕಾತುರದಾಗಿದ್ದೇವೆ.
ಅಂದ್ರೆ ಕೋರ್ಟ್ ಎಣಿಕೆ, ಕೋರ್ಟ್ ಓಟ್ ಏನಿದೆ ಅದು ಕೂಡ ಎಣಿಕೆ ಬರಬೇಕು ನಿಮ್ಮ ಒಂದು ಒತ್ತಾಯ ಇದೆ.
ಎಣಿಕೆ ಹೌದೌದು ಹೌದು.
ಆ, ಪ್ರಮುಖವಾಗಿ ಅಶೋಕ್ ಅವರೇ, ಈಗ ಚುನಾವಣೆ ಸಂದ ಈಗ ಮತ್ತೊಂದು ಆರೋಪ ಬಂದಿರುವಂತದ್ದು ಏನು, ನಿಮ್ಮ ಒಂದು ಸೊಸೈಟಿಯ ಪಕ್ಕದಲ್ಲಿ ಮಣ್ಣನ್ನು ಹೊಡೆದು ನೀವು ಚುನಾವಣೆಯನ್ನ ಮಾಡಿದ್ದೀರಾ. ಇಪ್ಪತ್ತೈದು ಲಕ್ಷ ಹಣವನ್ನ ಅದರಲ್ಲಿ ಒಂದು ಲಕ್ಷ ಮಾತ್ರ ಕಟ್ಟಿರುವಂತ ಸೊಸೈಟಿಗೆ ಇನ್ನುಳಿದ ಹಣದಲ್ಲಿ ನೀವು ಚುನಾವಣೆಯನ್ನ ಮಾಡಿದ್ದೀರಾ, ಈ ಹಾಗಾಗಿ ನಿಮ್ಗೆ ಹನ್ನೊಂದು ಹತ್ತು ಸ್ಥಾನಗಳು ಬಂದಿದ್ದಾವೆ ಅನ್ನೋ ಒಂದು ಆರೋಪ ಇದೆ. ಅಂದ್ರೆ ಎಲ್ಲೋ ಒಂದ್ ಕಡೆ ನೋಡಿದ್ರೆ ಆ ಮಣ್ಣನ್ನು ಹಣದ ದುಡ್ಡಲ್ಲಿ ನೀವು ಚುನಾವಣೆಯನ್ನು ಎದುರಿಸಿದ್ರಾ ಅಂತ ಹಾಗಾದ್ರೆ?
ನಾನು ಈ ಈ ಆಪಾದನೆ ಬಂದಿದ್ದಕ್ಕೆ ನಾನು ನಿಮ್ಮ ಚಾನಲಿಗೆ ಬಂದಿರೋದು ಸ್ವಾಮಿ. ನಾನು ಹೇಳ್ತೀನಿ, ಆ ಚುನಾ ನಮ್ಮ ನಮ್ಮ ಫ್ಯಾಕ್ಸಿನ ಜಾಗದ ಮಣ್ಣು ಹೊಡೆದು ಹೇಳಿದ್ರಲ್ಲ, ಆ ಜಾಗದಿಂದ ಕೂಗಳತೆ ದೂರದಲ್ಲಿ ನನ್ನ ಜಮೀನನ್ನ, ಸ್ವಂತ ಜಮೀನನ್ನ ನಾನು ಲೇಔಟ್ ಮಾಡ್ತಾಯಿದ್ದೀನಿ. ನನಗೂ ಆ ಈ ಜಾಗಕ್ಕೂ ಅರ್ಧ ಕಿಲೋಮೀಟರು, ನನಗೆ ಸಾವಿರಾರು ಲೋಡು ಮಣ್ಣು ಬೇಕು. ನಾನು ಅದಕ್ಕಿಂತ ನಾಲ್ಕು ಕಿಲೋಮೀಟರ್ ದೂರದಿಂದ ಮಣ್ಣು ತರ್ತಾ ಇದ್ದೀನಿ. ಈ ಸೊಸೈಟಿಯ ವೈಸ್ ಪ್ರೆಸಿಡೆಂಟ್ ನಾನು, ನಟರಾಜ ಒಬ್ಬ ಸದಸ್ಯ, ಅವನೇನು ಯಾವುದೇ ಹುದ್ದೆ ಇದು ಮಾಡಿಲ್ಲ. ಇಪ್ಪತ್ತೈದು ಲಕ್ಷ ಅವನ ಅಥವಾ ನಾವ್ಯಾರ ತಿನ್ಬೇಕಾರೆ ನನ್ನ ಜಮೀನಿಗೆ ಬರಬೇಕಲ್ಲ ಮಣ್ಣು, ನಾನು ಹೊಡ್ಕೋಬೋದಲ್ವಾ? ಅದು ಏನು ಅನಿಸ್ತದೆ ನಿಮಗೆ? ನಾನು ನನ್ನ ಸ್ವಂತ ಜಮೀನಿಗೆ ಹೊಡ್ಕೊಂಡಿದ್ದೆ, ಬೇರೆ ಯಾರು ಕೊಡೋದಿಲ್ಲಲ್ಲ, ನಂಗೆ ಲಾಭ ಬೇಕಲ್ವಾ? ಅವ್ರು ಅವ್ರು ಹೇಳಿದ ಪ್ರಕಾರ ನಾನೇ ಹೊಡ್ಕೋಬೇಕಲ್ಲ. ನೋಡೋಣ, ನನ್ನ ಜಮೀನಿಗೆ ಯಾರ್ದಾರು ಈ ಸೊಸೈಟಿ ಮಣ್ಣು ಬಂದಿತ್ತು ಹೇಳಿ. ಮತ್ತೆ ನಿಮಗೊಂದು ನಿಮ್ಮ ತಾವು ಇದನ್ನ ಪರಿಶೀಲನೆ ಮಾಡಬೇಕು. ನಮ್ಮ ಶೃಂಗೇರಿಯಲ್ಲಿ ಎಲ್ಲ ಜಮೀನು ಲೇಔಟ್ ಆಗ್ತಾ ಇದೆ. ಎಲ್ಲರೂ ಒಂದು ಲೋಡ್ ಮಣ್ಣಿಗೆ ಒಂದು ಸಾವಿರ ರೂಪಾಯಿ ನೀವೆಲ್ಲರೂ ಕೇಳಿದ್ದೀರಾ ಅಥವಾ ನೀವು ಪರಿಶೀಲನೆ ಮಾಡಿ. ಒಂದು ಲೋಡಿಗೆ ಒಂದು ಸಾವಿರ ರೂಪಾಯಿ ಮಣ್ಣಿದ್ರೆ ತುಂಬ ಜನ ತಮ್ಮ ಸ್ವಂತ ಜಾಗದಲ್ಲಿ ಮಣ್ಣು ಮಾರ್ಕೊಂಡು ಈಗ ಬದುಕುವಂತ ಅಡಿಕೆ ಇಲ್ಲ, ಕಾಫಿ ಇಲ್ಲ, ಕಾಳು ಮೆಣಸಿಲ್ಲ, ಅದೇ ದಂಧೆ ಮಾಡ್ತಾರೆ. ಇಪ್ಪತ್ತೈದು ಲಕ್ಷ ರೂಪಾಯಿ ಇವತ್ತು ಎಲ್ಲಿಗೂ ನನಗೆ ಗೊತ್ತಿದ್ದಂಗೆ ಒಂದು ಲೋಡ್ ಮಣ್ಣಿಗೆ ಒಂದು ಸಾವಿರ ರೂಪಾಯಿ ಮಾರಾಟ ಆಗಿದ್ದು ನಾನು ಶೃಂಗೇರಿ ಕೇಳಿಲ್ಲ. ಬೇಕಲ್ಲ ಅದಕ್ಕೆ. ನಾವು ಅದನ್ನು ಆ ಜಾಗ ಗುರುತಿಸ್ಬೇಕಾದ್ರೆ ಆ ಜಾಗಕ್ಕೆ ಏನಾದ್ರು ಒಂದು ಮಾಡಬೇಕು. ಬೇರೆ ಎಲ್ಲ ಬೇಲಿ ಹಾಕ್ತಾರೆ, ಬೇರೆ ಎನ್ಕ್ರೋಚ್ಮೆಂಟ್ ಆಗ್ತದೆ ಅಂತ ಹೇಳ್ಬಿಟ್ಟು ಒಬ್ಬರಿಗೆ ಮಾತಾಡ್ತೀವಿ, ಮಣ್ಣು ನೀವು ತಗೊಂಡು ಹೋಗ್ಬೇಕಂತ. ಅಲ್ಲಿ ಒಂದು ಪವರ್ ಲೈನ್ ಹೋಗುತ್ತೆ, ಅದನ್ನು ಶಿಫ್ಟಿಂಗ್ ಮಾಡೋಕ್ಕೆ ಒಂದು ಲಕ್ಷ ಖರ್ಚು ಬರ್ತದೆ. ಆ ಶಿಫ್ಟಿಂಗ್ ಮಾಡಿಕೊಂಡು ನಮ್ಗೆ ಏನು ಕೊಡ್ತೀವಿ ಅಂತ ಹೇಳಿ ತುಂಬ ಜನಕ್ಕೆ ಹೇಳಿದ್ಮೇಲೆ ಆ ಮಣ್ಣನ್ನು ನಾವು ಒಂದು ಲಕ್ಷ ರೂಪಾಯಿ ದುಡ್ಡಿಗೆ ಕೊಡ್ತೀವಿ. ಶಿಫ್ಟಿಂಗ್ ಚಾರ್ಜ್ ಅವರೇ ಮಾಡ್ತಾರೆ. ಎಲ್ಲಿದೆ ಅಂತೆ ಯಾರು ಹೇಳ್ತಾರೆ ಒಂದು ಲಕ್ಷ ರೂಪಾಯಿ ಒಂದು ಲೋಡ್ ಮಣ್ಣಿಗೆ ಒಂದು ಸಾವಿರ ರೂಪಾಯಿ ಮಣ್ಣು? ತಾವು ಪರಿಶೀಲನೆ ಮಾಡಿ.
ಅಂದ್ರೆ ನಿಮ್ಮ ಒಂದು ನಿಮ್ಮ ಒಂದು ಆಡಳಿತ ಮಂಡಳಿಯ ಮೇಲೆ ಬಂದಿರುವಂತ ಆರೋಪ ಸುಳ್ಳು ಅಂತ ಹೇಳ್ತೀರಾ?
ಸುಳ್ಳು ಜೊತೆಗೆ ಓಪನ್ ಆಗಿ ಕರೀರಿ ನೀವು, ನಾವು ಬಂದು ಮಾತಾಡ್ತೀವಿ. ನಾವು ಒಂದು ಹಿಂದೆ ಒಂದು ವೇದಿಕೆ ಮಾಡಿ, ಅವರು ಬರಲಿ, ಇದು ಸಾಬೀತು ಮಾಡಲಿ. ನಾವು ನಾವು ಎಲ್ಲಿ ಕರೆದು ಯಾವ ಸ್ಥಳದಲ್ಲಿ ಬೇಕಾದರೂ ಇದರಲ್ಲಿ ನಾವು ದುರುಪಯೋಗ ಮಾಡಿಲ್ಲ. ನಮ್ಮ ಸಂಸ್ಥೆಯನ್ನು ನಮ್ಮ ಮನೆ ಸಂಸ್ಥೆ ಅಂತ ನಾವು ಬೆಳೆಸಿದ್ದೀವಿ. ಅದು ಅದರಿಂದಲೇ ನಾವೀಗ ಗೆಲ್ತಾ ಇರೋದಲ್ವಾ. ಹಾಗೆ ನಾವೀಗ ಮ ಅವ್ರ ಥರನ ಆಪಾದನೆ ನಾವು ಮಾಡ್ಬೋದು. ಈಗ ಪಿ ಸಿ ಎಲ್ ಡಿ ಬ್ಯಾಂಕಲ್ಲಿ ನೈನ್ ಅವರು ಈಗ ಎರಡು ಬಾರಿ ಹತ್ತು ವರ್ಷದಿಂದ ಪ್ರೆಸಿಡೆಂಟ್ ಆಗಿದ್ದರು, ಬಿ ಜೆ ಪಿಯವರು. ಅವರು ಪ್ರೆಸಿಡೆಂಟ್ ಆದ ಕಾಲದಲ್ಲಿ P C L D bank ಅತ್ಯಂತ ಕೆಳಮಟ್ಟದಾಗಿತ್ತು. ಆ ಮನುಷ್ಯ ನಾನು ನಯನ ಕೂತ್ಕೊಂಡು ಹತ್ತು ವರ್ಷದಲ್ಲಿ ಕೈಲಾದ ಸೇವೆ ಮಾಡಿ ಒಂದು ಮಟ್ಟಕ್ಕೆ ತಂದಿದ್ದಾರೆ. ನಾವು ಆಪಾದನೆ ಮಾಡ್ತಿಲ್ಲ, ಅವರು ಕೆಲಸದ ಸಾಧನೆ ಅಂತ ಹೇಳ್ತಾ ಇದ್ದೀವಿ. ಮೊನ್ನೆ ಎಲೆಕ್ಷನ್ ಸೋತಿದ್ದಾರೆ, ಅವರಾಗೆ ನಾವು ಆಪಾದನೆ ಮಾಡ್ಬೋದಲ್ಲ. ಈಗ ನಮ್ಮ ಬೇಗರ್ ಸೊಸೈಟಿಲಿ ಗೇರ್ಬ ಶಂಕಪ್ಪನವರು ಹತ್ತು ಹನ್ನೊಂದು ಹನ್ನೊಂದು ಸೀಟು ಗೆದ್ಕೊಂಡು ಬಂದಿದ್ದಾರೆ, ಅಲ್ಲಿ ನಾವು ಆಪಾದನೆ ಮಾಡ್ಬೋದಲ್ಲ, ಅವರು ನಮ್ಮ ಮೋಸ ಮಾಡಿದ್ರೆ ಹೇಳ್ಬೋದಲ್ಲ. ಕಾವಡಿ ಸೊಸೈಟಿಲಿ ಬಿ ಜೆ ಪಿ ಗೆದ್ದಿದೆ, ನಾವು ಆಪಾದನೆ ಮಾಡ್ಬೋದಲ್ಲ, ಅಲ್ಲಿ ಏನೋ ಮೋಸ ಮಾಡೋದು ಬ ಎಲೆಕ್ಷನ್ನಲ್ಲಿ ನಮ್ಮನ್ನೆಲ್ಲ ಮತ ಬಿಟ್ರು ಅಂತ. ಈಗ ಪಿ ಸಿ ಡಿ ಬ್ಯಾಂಕಲ್ಲಿ ನನಗೆ ಓಟ್ ಇತ್ತು, ನಯನರಿಗೆ ತುಂಬ ಸತಿ ಕೇಳಿದ್ದೆ, ನಂದು ಓಟು ನಂಗೆ ನೋಟಿಸಲ್ಲಿ ಬರಲಿಲ್ಲ ಅಂತ. ಅದು ಕಾನೂನು ಆಗಿತ್ತು, ನಾವು ಜನರ ಬಳಿ ಹೋಗಿಲ್ದಿದ್ದ ನಯನ ಏನು ತಪ್ಪಿಸಿದಲ್ಲ, ನಾವು ನಯನ ಮೇಲೆ ಆಪಾದನೆ ಮಾಡ್ಬೋದು. ನಾನು ನಯನ ಏನು ಮಾರೆ, ನನ್ನ ನನ್ನ ಹೆಂಡ್ತಿದು ಶೇರ್ ಇದೆ, ನಮಗೆ ನೋಟಿಸೇ ಬರಲಿಲ್ಲ, ನಮ್ಮ ಓಟಲ್ಲಿ ಏನು ಮಾಡಿದ್ದೆ ಅಂತ ನಾನೇ ಕೇಳಿದ್ದೆ ಫ್ರೆಂಡ್ಲಿಯಾಗಿ. ನನಗೆ ಗೊತ್ತು ಮಾಹಿತಿ ಏನೇ ಅಂತ. ಆಪಾದನೆ ಮಾಡಿದ ತಕ್ಷಣ ಅದು ಸಾಬೀತಾಗೋದು, ಅವ್ರ ಹಾಗೆ ನಾವು ಆಪಾದನೆ ಮಾಡೋದಿಲ್ಲ. ಇದು ಅವರು ಮಾಡಿದಂಥ ಆಪಾದನೆ ಸುಳ್ಳು ಆಪಾದನೆ.
ಪ್ರಮುಖವಾಗಿ ಅಶೋಕ್ ಅವರೇ, ಈಗ ನೀವು ನಾಲ್ಕನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀರಾ. ಆ ಅತ್ಯಂತ ಅಲ್ಲಿರುವಂತಹ ಮೆಣಸೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ನಿರ್ದೇಶಕರು, ನೀವು ಕೂಡ ಅತ್ಯಂತ ಸೀನಿಯರ್. ಈಗ ಆ, ನಿಮ್ಗೇನಾದ್ರೂ ಈ ಬಾರಿ ನಾನು ಅಧ್ಯಕ್ಷರಾಗುವ ಆಸೆ ಏನಾದ್ರು ಇದೆಯಾ?
ನಮ್ಮ ಟೀಮ್ನಲ್ಲಿ ನಾವು ಕೂತ್ಕೊಂಡು ಹಿಂದೆ ಎರಡು ಬಾರಿ ನನಗೆ ಅಧ್ಯಕ್ಷ ಆಗುವಂಥ ಅವಕಾಶ ಇದ್ದರೂ ಸತ ನಾನು ಬಿಟ್ಕೊಟ್ಟಿದ್ದೀನಿ. ಹಿಂದೆ ನಾನು ಒಂದು ಐದು ವರ್ಷ ನಾನು ಪ್ರೆಸಿಡೆಂಟ್ ಆಗಿದ್ದೀನಿ. ಈಗ ಅಲ್ಲಿ ಪ್ರೆಸಿಡೆಂಟಾಗಿ ಕೂತ್ಕೊಂಡೇ ಕೆಲಸ ಮಾಡ್ಬೇಕಂತ ಏನಿಲ್ಲ. ನಮ್ಮ ನಟರಾಜ್ ಏನು ಪ್ರೆಸಿಡೆಂಟ್ ಆಗಿಲ್ಲ.
ಅಂದ್ರೆ ನಿಮ್ಗೆ ಆಸೆ ಏನಾದ್ರು ಇದೆಯಾ?
ಆಸೆ ನಾನು ಅದನ್ನೇ ಅದೇ ಮಾತಾಡೋಕ್ಕೆ ಹೇಳಕ್ಕೆ ಬಂದಿದ್ದೀನಿ. ಯಾವ ಕೆಲಸ ಬೇಕಾದ್ರೂ ನಿರ್ದೇಶಕ ಇದ್ದರೆ ಒಮ್ಮತ್ತಿಂದ ಯಾವುದು ಯಾವ ಕೆಲಸ ಬೇಕಾದ್ರೂ ಮಾಡ್ಬೋದು. ನಾನು ಎಲ್ಲ ಟೀಮ್ನವ್ರು ಹೇಳಿದರೆ ನನ್ನ ನಾನು ನೀನು ಪ್ರೆಸಿಡೆಂಟ್ ಆಗು ಅಂತ ಹೇಳಿದರೆ ನಾನು ತಯಾರಿದ್ದೇನೆ. ಅಕಸ್ಮಾತ್ ಅವರು ಇಲ್ಲದಿದ್ದರೂ ನಾನು ಬರೀ ಮೆಂಬರಾಗಿ ಕೆಲಸ ಮಾಡಲಿಕ್ಕೆ ನಾನು ತಯಾರಿದ್ದೀನಿ, ಏನು ತೊಂದರೆ ಇಲ್ಲ. ನಮ್ಮಲ್ಲಿ ಒಗ್ಗಟ್ಟಿದೆ. ಆಮೇಲೆ ಆ ಆ ಫ್ಯಾಕ್ಸನ್ನ ಮೇಲ್ದರ್ಜೆಗೆ ತರಬೇಕನ್ನುವಂಥದ್ದೇ ಎಲ್ಲರೂ ಇಂಟೆನ್ಷನ್ ಆಗಿರುತ್ತೆ.
ಅಶೋಕ್ ಅವರೇ, ಕೊನೆಯದಾಗಿ ಈಗ ಮೊನ್ನೆ ನಡೆದಂತಹ ಚುನಾವಣೆ ಆಗಿರ್ಬೋದು, ಚುನಾವಣೆಯ ನಂತರ ನಡೆದಂತಹ ಘಟನೆಗಳಾಗಿರ್ಬೋದು, ಈಗ ಬರ್ತಿರುವಂತಹ ಆರೋಪ ಪ್ರತ್ಯಾರೋಪಗಳಾಗಿರ್ಬೋದು, ಈ ಎಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಅಲ್ಲಿ ನಿಂತಂಥ ಎಲ್ಲ ಅಭ್ಯರ್ಥಿಗಳಲ್ಲಿ ನಮ್ಮ ಸ್ನೇಹಿತರು, ನಮ್ಮ ಫ್ರೆಂಡು, ನಾವು ದಿನ ಬೆಳಿಗ್ಗೆ ನೋಡ್ಕೊಳ್ಳುವಂಥ ಜನರೇ ಅಲ್ಲಿ ಎಲೆಕ್ಷನ್ ನಿಂತಿರ್ತಾರೆ. ಈ ಗಲಾಟೆ ಗೌಜು ಅಥವಾ ಈ ಥರ ಒಂದು ದ್ವೇಷದ ಭಾವನೆಯಿಂದ ರಾಜಕೀಯ ಮಾಡ್ಬೇಕನ್ನುವಂಥ ಯಾವುದೇ ಭಾವನೆ ನನ್ನಲ್ಲಿಲ್ಲ. ನಾನೇನಾದ್ರು ಇವತ್ತು ಗೆಲ್ತಾ ಇದ್ದರೆ ನಮಗೆ ಬ್ರಾಹ್ಮಣರು ಮಾತ್ರನೇ ಜಾಸ್ತಿ ನಂಗೆ ಬೀಳ್ ಬೀಳ್ತಾ ಇರೋದು. ನನ್ನ ಜಮೀನಿರೋದು, ನನ್ನ ಮನೆ ಮಸ್ಕೆ ಆದರೂ, ನನ್ನ ಕಲ್ಕಟ್ಲಿದ್ರು, ನನ್ನ ಮಸ್ಕೆ ಜಮೀನಿರೋದು ಬ್ರಾಹ್ಮಣರ ಜಮೀನುಗಳ ಮಧ್ಯೆನೇ ಇರೋದು. ಅವರೆಲ್ಲರೂ ನಮ್ಮನ್ನು ನೋಡಿ ನಮ್ಮ ದಿನ ವ್ಯವಹಾರ, ಈ ಒಂದು ಚುರುಕಿದಾನ, ಈ ಸ ಏನೋ ಒಂದು ಇಂಥ ಸಂಸ್ಥೆಯಲ್ಲಿ ಆರಿಸಿ ಕಳಿಸಿದ್ರೆ ಕೆಲಸ ಮಾಡ್ತೇನೆ ಅಂತ ಹೇಳಿಬಿಟ್ಟು ನಮ್ಮನ್ನು ಇದು ಮಾಡಿರ್ತಾರೆ. ಅದರಲ್ಲಿ ಯಾವುದೇ ಗಲಾಟೆಗಳಿಗೆ ಅವಕಾಶ ಆಗಬಾರ್ದು. ಇದು ಅತ್ಯಂತ ಶಾಂತಿಯುತವಾಗಿ ನಡಿಬೇಕು, ನಾವು ಸೌಹಾರ್ದವಾಗಿರಬೇಕು. ನಾವು ಕ್ಯಾಂಡಿಡೇಟ್ಗಳು ಗೆ ಗಲಾಟೆ ಮಾಡಿಕೊಂಡ್ರೆ ನಮ್ಮ ಫಾಲೋವರ್ಸ್ಗಳು ಗಲಾಟೆ ಮಾಡಿಕೊಂಡು ಮತ್ತೊಂದು ಎಲೆಕ್ಷನ್ ಬರುವವರೆಗೂ ಜಿದ್ದು ಸಾಧಿಸ್ತಾ ಇರ್ತಾರೆ. ಖಂಡಿತ ಇದು ಆಗಬಾರ್ದು. ಈ ಸಣ್ಣ ಎಲೆಕ್ಷನಲ್ಲಿ ಸೌಹಾರ್ದಯುತವಾಗುವಂಥದ್ದೇ. ನಾವು ಮೊನ್ನೆ ಯಾರೋ ಹೇಳಿದ್ರು, ಲಂಚ ದುಡ್ಡು ಕೊಟ್ಟು ನಾವು ಕೇಳಿದ್ರು ದುಡ್ಡು ಕೊಡಬಾರ್ದು ಅಂತ ಹೇಳ್ಕೊಂಡು ನಿಮ್ಮ ಚಾನಲ್ ಯಾರೋ ಮಾತಾಡಿ ನಾ ಕೇಳಿದೆ. ನಾನು ಹೇಳ್ತಾ ಇದ್ದೀನಿ, ನಾವು ಏನು ಫಸ್ಟ್ ಹೇಳಿದ್ವಿ ಅಂದರೆ ನಾಲ್ಕು ಸೀಟು ನೀವು ಇಟ್ಕೊಳ್ಳಿ, ಉಳಿದಂತೆ ಎಂಟು ಸೀಟ್ ನಮಗೆ ಕೊಡಿ ಅಂತ ನಾವು ಕೇಳಿದ್ವಿ. ಅವರು ಹೋದ ಸರಿ ಒಂದು ಸೀಟ್ ಗೆದ್ದಿದ್ರು, ಈ ಸರಿ ನಾಲ್ಕು ಸೀಟ್ ಕೊಡ್ತೀವಿ, ಚುನಾವಣೆ ಬೇಡ ಅಂತ ನಾವು ಹೇಳಿದ್ವಿ. ಬಿ ಜೆ ಪಿ ಮುಖಂಡರ ಹತ್ರ ಮಾತಾಡಿದ್ವಿ, ಅದಕ್ಕೆ ಮಾತೇ ಬರಲಿಲ್ಲಲ್ಲ. ದುಡ್ಡಿನ ವ್ಯವಹಾರ ಎಲ್ಲಿ ಬರ್ತದೆ ಈಗ? ಬರ್ಬೋದಿತ್ತಲ್ಲ ಅವರು. ಈಗ ನಾಲ್ಕು ಸೀಟು ಏನಿಂದ ನಾವು ಕೇಳಿ ಅಥವಾ ಚರ್ಚೆ ಕೂತ್ರೆ ಇನ್ನೂ ಒಂದು ಎರಡು ಏನೋ ವ್ಯತ್ಯಾಸ ಬರ್ಬೋದಿತ್ತು. ಹಾಗಿದ್ದಾಗ ನಾವು ಕುಸ್ತಿಗೆ ಗಲಾಟೆಗೆ ಅವಕಾಶ ನಮಗೆ ಬೇಡ, ನಾವು ಸೌಹಾರ್ದಯುತವಾಗಿ ನಾವು ನಡ್ಸ್ಕೊಂಡು ಹೋಗಿದ್ದೀವಿ. ಈ ಈ ಸಂಸ್ಥೆಗಳಿಗೆ ಎಲ್ಲರೂ ಬೇಕಾಗ್ತದೆ. ಇಲ್ಲಿ ರೈತರ ಹಿತ ಮುಖ್ಯ ಬಿಟ್ಟರೆ ಇಲ್ಲಿ ಬಿ ಜೆ ಪಿ ಕಾಂಗ್ರೆಸ್ ಅನ್ನೋಂಥ ಬರೋದಿಲ್ಲ. ಈಗ ನಾವು ಒಂದು ಮಾಲ್ ಮಾಡಿದ್ದೀವಿ, ಸೂಪರ್ ಮಾರ್ಕೆಟ್ ಮಾಡಿದ್ದೀವಿ, ಅಲ್ಲಿ ಎಲ್ಲರೂ ಬರಬೇಕಲ್ಲ. ಅದು ನೀವು ಅದು ಇಂಪ್ರೂವ್ಮೆಂಟ್ ಆಗ್ಬೇಕಾದ್ರೆ ದಿನ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಮೂವತ್ತು ಸಾವಿರ ರೂಪಾಯಿ ವ್ಯಾಪಾರ ತೋರಿಸ್ಬೇಕಲ್ಲ ನಾವು. ಹಾಗಾಗಿ ಯಾವುದೇ ನಿಷ್ಠುರ ಗಲಾಟೆ ಮಾಡಿಕೊಂಡ್ರೆ ಯಾವ ಸಂಸ್ಥೆಗಳು ಒಳ್ಳೇದಾಗೋದಿಲ್ಲ. ಆ ಮನಸ್ಥಿತಿಲಿ ನಾವಿಲ್ಲ. ಅದೇನಾರು ಆಗಿದ್ದರೆ ಅದು ತಪ್ಪು, ಆಗಬಾರ್ದು.
ಅಶೋಕ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನಾಲ್ಕು ಬಾರಿ ನಿರ್ದೇಶಕರಾದ ವಿಚಾರ ಆಗಿರ್ಬೋದು, ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ನಿಮ್ಮ ಕೊಡುಗೆ ಆಗಿರ್ಬೋದು, ಹಾಗೆ ಮೊನ್ನೆ ನಡೆದಂತಹ ಚುನಾವಣೆ ನಡೆದಂತಹ ಘಟನೆಗಳಾಗಿರ್ಬೋದು, ಆರೋಪಗಳಾಗಿರ್ಬೋದು, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಿಮಗೂ ನಿಮ್ಮ ತಂಡಕ್ಕೂ ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಮೆಣಸೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ನಾಲ್ಕು ಬಾರಿ ನಿರ್ದೇಶಕರಾಗಿ, ಒಮ್ಮೆ ಅಧ್ಯಕ್ಷರಾಗಿ, ಪ್ರಸ್ತುತ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವ ಶ್ರೀಯುತ ಅಶೋಕ್ ಮೆಸಿಗೆ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.